Vikranth ಕಾಡಾನೆ ಮತ್ತೆ ಅಡ್ಕ ಬಡ್ಕ ಕಾಡಾನೆ ಫ್ರೆಂಡ್ಸ್ ಆದಂತವ್ರು ಆಗಾಗ ಮೀಟ್ ಆಗ್ತಾ ಇದ್ರು. ಬೇಲೂರು ತಾಲೂಕು Sakleshapura ತಾಲೂಕಿನಲ್ಲಿ ಓಡಾಡುತ್ತಿದ್ದಂತ ಕಾಡಾನೆಗಳು ಆಗಾಗ ನೋಡಿ ಇಲ್ಲಿ ಫುಟೇಜ್ ಅನ್ನ ನೋಡ್ತಾ ಇರ್ಬೋದು, ಒಟ್ಟಿಗೆ ಸಿಗ್ತಾ ಇದ್ರು. ಈ ರೀತಿ ಸೊಂಡ್ಲೆಲ್ಲ ಇಟ್ಕೊಂಡು ಆರಾಮಾಗಿ ಸ್ವಲ್ಪ ಹೊತ್ತು ನಿಂತ್ಕೋತಾ ಇದ್ರು, ಒಂಟಿಯಾಗಿ ತಿರ್ಗಾಡ್ತಾ ಇದ್ರು. ಆಗಾಗ ಬಂದು ಭೇಟಿ ಆಗ್ತಿದ್ದಂತ ಆನೆಗಳು. ಸೊ ನೋಡಿ ಋಣಾನುಬಂಧ ಯಾವ ರೀತಿ ಇದೆ ಅಂತ Vikranth ಹಿಡಿದು ತಕ್ಷಣವೇ ಕ್ರಾಲ್ಗೆ ಹಾಕ್ಬಿಡ್ತಾರೆ. ಬಟ್ ಅಡ್ಕ ಬಡ್ಕ ಹಿಡಿದಂತ ಟೈಮ್ ಅಲ್ಲಿ ಅದನ್ನ ಭದ್ರಾಗೆ ಹೋಗಿ ಬಿಡ್ತಾರೆ. ಅದೆಲ್ಲೋ ಹುಡ್ಕೊಂಡು ಹುಡ್ಕೊಂಡು ಹೋಗಿ, ಯಾಕೆಂದ್ರೆ ಅದು Sakleshapura ಭಾಗಕ್ಕೆ ಬರ್ಬೇಕು ಅಂತಾನೆ ತುಂಬಾನೇ ಪ್ರಯತ್ನ ಪಟ್ಟು ಪಟ್ಟು ಕುಂದಾಪುರ ಭಾಗಕ್ಕೆ ಹೋಗ್ಬಿಡುತ್ತೆ. ನಂತರದಲ್ಲಿ ಮತ್ತೊಮ್ಮೆ ಕಾರ್ಯಾಚರಣೆಯನ್ನ ಮಾಡಿ ಅದನ್ನ ಕ್ರಾಲ್ಗೆ ಶಿಫ್ಟ್ ಮಾಡೋಣ ಅಂತ ಸಕ್ಕರೆ ಬೈಲ್ಗೆನೆ ಕರ್ಕೊಂಡ್ ಬರ್ತಾರೆ. Vikranth ಕಾಡಾನೆಯ ಪಕ್ಕದ ಕ್ರಾಲ್ ನಲ್ಲಿಯೇ ಈ ಒಂದು ಆನೆಯನ್ನು ಕೂಡ ಹಾಕ್ತಾರೆ. ಋಣ ನೋಡಿ ಎಲ್ಲಿಂದ ಎಲ್ಗೋ ಹೋಗಿ ಮತ್ತೊಮ್ಮೆ Vikranth ಪಕ್ಕದಲ್ಲೇ ಬಂದು ನಿಂತ್ಕೊಳ್ಳಂಗಾಯ್ತು ಅಡ್ಕ ಬಡ್ಕ. ಫ್ರೆಂಡ್ಶಿಪ್ ಅಂದ್ರೆ ಇದೇನಾ, ಋಣಾನುಬಂಧ ಅಂದ್ರೆ ಇದೇನಾ? ನಿಜವಾಗ್ಲೂ ಕೂಡ ಯಾರು ನಿರೀಕ್ಷೆ ಮಾಡಿರ್ಲಿಲ್ಲ. ಈಗ ಮತ್ತೊಮ್ಮೆ ಕ್ಯಾಂಪ್ ನಲ್ಲಿಯೂ ಸಹ ಕ್ರಾಲ್ ಪಕ್ಕ ಪಕ್ಕದಲ್ಲಿಯೂ ಸಹ Vikranth ಅಂದ್ರೆ ಬೆಸ್ಟ್ ಫ್ರೆಂಡ್ಸ್ ಇದ್ದಾರೆ Vikranth ಮತ್ತೆ ಅಡ್ಕ ಬಡ್ಕ ಕಾಡಾನೆ. ತಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಅಡ್ಕ ಬಡ್ಕ ಕಾಡಾನೆ ಕುಂದಾಪುರ ಭಾಗದಲ್ಲಿ ಮಾಡಿದ್ದು ಆರು ಸಾಕಾನೆಗಳನ್ನ ಬಳಸ್ಕೊಂಡು, ಇದರಲ್ಲಿ ಏಕಲವ್ಯ, ಭೀಮ ಮತ್ತೆ ಮಹೇಂದ್ರ ಕೂಡ ಭಾಗಿಯಾಗಿತ್ತು. ಸಕ್ಕರೆಬೈಲಿಂದ ಬಹದ್ದೂರ್, ಬಾಲಣ್ಣ ಮತ್ತೆ ಸೋಮಣ್ಣ ಕೂಡ ಭಾಗಿಯಾಗಿತ್ತು. ನೋಡ್ತಾ ಇರ್ಬೋದು ಸಕ್ಕರೆಬೈಲ್ ಆನೆಗಳು ಆನೆಯನ್ನ ಲಾರಿಯಿಂದ ಎಳ್ಕೊಂಡ್ಬರುವಂತ ಕೆಲಸವನ್ನ ಮಾಡಿದ್ರೆ ಭೀಮಾ ಮಹೇಂದ್ರ ಕ್ರಾಲ್ ಒಳಗಡೆ ಅಡ್ಡುವಂತ ಅಂದ್ರೆ ತುಂಬುವಂತ ತಳ್ಳುವಂತ ಕೆಲಸವನ್ನ ಮಾಡ್ತಾರೆ. ಸೊ ಒಟ್ಟಿನಲ್ಲಿ ಏಕಲವ್ಯನು ಕೂಡ ಭಾಗಿಯಾಗಿದ್ದ. ಎಲ್ಲ ಆನೆಗಳನ್ನ ಇಟ್ಕೊಂಡು ಕಾರ್ಯಾಚರಣೆ ಯಶಸ್ವಿಯಾಗಿ ಮುಗಿಸಿ Vikranth ಕ್ರಾಲ್ ಪಕ್ಕದಲ್ಲಿಯೇ ಅಡ್ಕ ಬಡ್ಕನನ್ನು ಕೂಡ ಹಾಕ್ತಾರೆ. ನೋಡಿ ಒಂದು ಫ್ರೆಂಡ್ಶಿಪ್ ಅಂದ್ರೆ ಪಕ್ಕ ಪಕ್ಕದಲ್ಲೇ ಬಂದು ನಿಂತ್ಕೊಳ್ಳಂಗಾಯ್ತು. ಒಂದು ಟೈಮ್ ಇಬ್ರು ಕೂಡ ಒಟ್ಟಿಗೆ ಓಡಾಡ್ತಿದ್ದಂತವ್ರು, ರಾಜಾರೋಷವಾಗಿ ಊರುಗಳಲ್ಲಿ ಕಾಫಿ ತೋಟಗಳಲ್ಲಿ ತಿರ್ಗಾಡ್ತಿದ್ದಂತವ್ರು ಈಗ ಕ್ಯಾಂಪ್ ನಲ್ಲೂ ಕೂಡ ಮುಂಬರುವ ದಿವಸಗಳಲ್ಲಿ ಫ್ರೆಂಡ್ಸ್ ಆಗಿಯೇ ಇರ್ತಾರೆ. ಈಗ ಕ್ರಾಲ್ ಪಕ್ಕದಲ್ಲಿ ಸದ್ಯಕ್ಕೆ ಇದ್ದಾರೆ. ಎರಡು ಆನೆಗಳಿಗೂ ಕೂಡ ಟ್ರೈನಿಂಗ್ ಈಗಾಗಲೇ ಆಲ್ಮೋಸ್ಟ್ ಒಂದೊಂದೂವರೆ ತಿಂಗಳಾಯ್ತು. ಚೆನ್ನಾಗಿ ಪಳಗ್ತಾ ಇದ್ದಾನೆ ನಮ್ಮ Vikranth. Vikranth ಫುಟೇಜ್ ಅನ್ನು ಕೂಡ ನೋಡ್ತಾ ಇರ್ಬೋದು, ಸಖತ್ತಾಗಿ ಪಳಗಿಸ್ತಾ ಇದ್ದಾರೆ. ಎರಡು ಆನೆಗಳನ್ನು ಕೂಡ ಸಾಕ್ತಾರೆ. ಮತ್ತೆ ಇನ್ನೊಂದು Sakleshapura ಭಾಗದಲ್ಲಿಯೇ ಒಂದು ಮಕ್ಕನ ಮರಿ ಆನೆಯನ್ನು ಕೂಡ ಹಿಡಿತಾರೆ. ಹತ್ತು ವರ್ಷದ ಒಂದು ಮರಿ ಮಕ್ಕನ ಆನೆ, ಅದು ಕೂಡ ತುಂಬಾನೇ ರ್ಯಾಶ್ ಆಗಿತ್ತು, ರಫ್ ಆಗಿತ್ತು. ಸೊ ಅದನ್ನು ಕೂಡ ಸುಮಾರು ಒಂದು ಒಂದೂವರೆ ಒಂದೂವರೆ ತಿಂಗಳ ಬಳಿಕವೇ ರಿಲೀಸ್ ಮಾಡ್ಬಿಡ್ತಾರೆ. ಅಂದ್ರೆ ಆಚೆ ಕಾಯಿನ ತೆಗಿತಾರೆ. ಸ್ವಲ್ಪ ಟ್ರೈನಿಂಗ್ ಆಗಿತ್ತಂತೆ, ಈಗ ಹೊರಗಡೆ ನಿಲ್ಸ್ಕೊಂಡು ಟ್ರೈನಿಂಗ್ ನ ಮಾಡ್ಕೋತಾ ಇದ್ದಾರೆ. ಇನ್ನ ಇದೊಂದು ಆರು ತಿಂಗಳ ಪ್ರೊಸೆಸ್ ಅನ್ಕೊಳ್ಳಿ. ಅಡ್ಕ ಬಡ್ಕ ಮತ್ತೆ Vikranth ಆನೆಯನ್ನು ಸಹ ನೆಕ್ಸ್ಟ್ ಫ್ಯೂಚರ್ ನಲ್ಲಿ ಸಕ್ಕರೆ ಬೈಲ್ನಲ್ಲಿ ನೋಡಬಹುದು. ಒಟ್ಟು ಮೂರು ಆನೆಗಳು ಅಲ್ಲಿಗೆ ಸಕ್ಕರೆ ಬೈಲ್ನಲ್ಲಿ ಇರುವಂತಾಗಿದೆ. Sakleshapura ಭಾಗದಲ್ಲಿ ಹಿಡಿದಂತ ಆನೆಗಳೇ ಸಕ್ಕರೆ ಬೈಲ್ನಲ್ಲಿಯೂ ಕೂಡ ಮುಂಬರುವ ದಿವಸ ತಿಂಗಳುಗಳಲ್ಲಿ ನೋಡ್ತಾ ನೋಡ್ಬೋದು. ನೋಡಿ ಭೀಮಾ ಕೂಡ ಒಳಗಡೆ ತಳ್ಳುವಂತ ಕೆಲಸವನ್ನ ಮಾಡ್ತಾನೆ. ಇದರ ಪಕ್ಕದಲ್ಲಿಯೇ Vikranth ಕೂಡ ಇರುವಂತದ್ದು. ಅಡ್ಕ ಬಡ್ಕ ಮತ್ತೆ Vikranth ಎರಡು ಆನೆಗಳು ಅಕ್ಕ ಪಕ್ಕದಲ್ಲೇ ಇದಾವೆ. ಇನ್ಮೇಲೆ ಟ್ರೈನಿಂಗ್ ತರಬೇತಿಗಳನ್ನು ಕೂಡ ಪಡ್ಕೊಳ್ತಾ ಹೋಗ್ತವೆ. ಆರು ಆನೆಗಳು, ಸುಮಾರು ನೂರೈವತ್ತು ಸ್ಟಾಫ್ ಮೆಂಬರ್ಸ್ ಕೆಲಸವನ್ನ ಮಾಡಿದ್ದು. ಇದರಲ್ಲಿ ಮುಖ್ಯ ಅಧಿಕಾರಿಗಳು ಮಂಗಳೂರು ವಿಭಾಗದ ವ- ಕರಿಕಲನ್ ಸರ್ ಅವರು ಕೂಡ ಒಂದು ಕಾರ್ಯಾಚರಣೆಯಲ್ಲಿ ಸ್ಪೆಷಲ್ ಆಗಿ ಸಹ ಭಾಗಿಯಾಗಿದ್ರು. ಕುಂದಾಪುರದಲ್ಲಿ ಏನು ಮೊನ್ನೆ ನಡೀತು ಕಾರ್ಯಾಚರಣೆ, ನಮ್ಮ ಆರು ಆನೆಗಳು ಜೊತೆಗೆ ಔಷಧಿಯನ್ನ ಹಾಸನದಿಂದ ತರಿಸ್ಕೊಂಡಿದ್ರಂತೆ. ಮತ್ತೆ ರಮೇಶ್ ಡಾಕ್ಟ್ರು, ರಂಜನ್ ಸರ್, ಸುಮಾರು ಮೂರು ಜನ ಪಶು ವೈದ್ಯರು ಭಾಗಿಯಾಗಿದಂತೆ. ನೋಡ್ತಾ ಇರ್ಬೋದು ಇಲ್ಲಿ Vikranth ಆನೆ ಕ್ರಾಲ್ ಒಳಗಡೆ ತುಂಬಾನೇ ಚೆನ್ನಾಗಿದ್ದಾನೆ. ಪಕ್ಕದಲ್ಲಿ ಅಡ್ಕ ಬಡ್ಕ ಕೂಡ ಟ್ರೈನಿಂಗ್ ಅನ್ನ ಸಹ ಪಡೆದುಕೊಳ್ತಾ ಇದ್ದಾನೆ. ತುಂಬಾನೇ ಸೂಪರ್.